ಫ್ರೆಂಡ್ಸ್, ನಾನೀಗ ಸಾಗು ಮಾಡ್ತಾಯಿದ್ದೀನಿ. ಸಾಗುಗೆ ಏನೇನು ಬೇಕು ಅಂತಂತ ಹೇಳ್ತಿದ್ದೀನಿ ನೋಡಿ. ಈರುಳ್ಳಿ ಆಲ್ರೆಡಿ ಹಾಕಿದ್ದೀನಿ. ಈರುಳ್ಳಿ ಆಲ್ರೆಡಿ ಹಾಕಿದ್ದೀನಿ. ಅದು ಬಾಯ್ಲ್ ಆಗ್ತಿದೆ, ಸ್ವಲ್ಪ ಕೈ ಆಡ್ಸೋಣ, ಇದು ಫ್ರೈ ಆಗಲಿ. ಮತ್ತು ಆಲ್ರೆಡಿ ನಾನೀಗ ನೋಡಿ ಆಲೂಗಡ್ಡೆ, ಬಟಾಣಿ, ಕ್ಯಾರೆಟು ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಇದು ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗಿದೆ. ಈಗ ರುಬ್ಲಿಕ್ಕೆ ಈರುಳ್ಳಿ ಫ್ರೈ ಆಗಿದೆ. ಈಗ ಏನೇನು ಹುರಿಯೋಕೆ ಹಾಕೋಣ ಅಂದರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಅದೇ ಎಕ್ಸ್ಟ್ರಾ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇರಲಿ ಅಂತಂತ. ಮತ್ತು ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು, ಎರಡು ಏಲಕ್ಕಿ, ಕಸೂರಿ ಮೆಂತ್ಯವು, ಜೀರಿಗೆ, ಗಸಗಸೆ, ಜೀರಿಗೆ ಮತ್ತು ಕಳೆಪಪ್ಪು, ಸ್ವಲ್ಪ ಗೋಡಂಬಿ, ಕೊತ್ತಂಬರಿ ಸೊಪ್ಪು ಮತ್ತು ಅರಿಶಿಣ, ಧನಿಯಾ ಪುಡಿ, ಖಾರದ ಪುಡಿ. ಇದೆಲ್ಲ ನಾನು ಮನೆಯಲ್ಲೇ ಮಾಡಿರೋದು. ನಾನು ಅಂಗಡಿಯಿಂದ ಏನೂ ತರಲ್ಲ, ನಾನು ಮನೆಯಲ್ಲೇ ರೆಡಿ ಮಾಡ್ತೀನಿ. ಸಾಂಬಾರು ಪುಡಿ ಇದೆಲ್ಲ, ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪೌಡ್ರು ಎಲ್ಲ ನಾನು ಮನೆಯಲ್ಲೇ ರೆಡಿ ಮಾಡಿ ನಾನು ಹೇಗೆ ಮಾಡೋದು ಅನ್ನೋದು ಒಂದ್ಸಲ ವಿಡಿಯೋ ಮಾಡಾಕ್ತೀನಿ. ಈಗ ನೋಡೋಣ, ಈರುಳ್ಳಿ ಫ್ರೈ ಆಗ್ತಿದೆ. ಈರುಳ್ಳಿ ಫ್ರೈ ಆಗಿದೆ. ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಿದ್ದೀನಿ. ನಾನು ಟೊಮೊಟೊದಲ್ಲಿ ಬೇಯಕ್ಕೆ ಹಾಕಿದ್ದೀನಿ ಆಲ್ರೆಡಿ. ನೋಡಿರಿ, ಇದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಸೋಂಪು, ಜೀರಿಗೆ, ಗಸಗಸೆ, ಸ್ವಲ್ಪ ಕಸಿರು ಮೆಂತ್ಯವು, ಸ್ವಲ್ಪ ಕಸೂರಿ ಮೆಂತ್ಯ. ಈಗ ಇದು ಕಳೆಪಪ್ಪು, ಸ್ವಲ್ಪ ಗೋಡಂಬಿ. ಇದು ಫ್ರೈ ಆಗಲಿ. ಈಗ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಟಿದ್ದೀನಿ. ಕ್ಯಾಮ್ರಾ ತೋರ್ಸೋದಕ್ಕೆ ಎತ್ತಿಲ್ಲ ಕರೆ. ಮತ್ತು ಇದಕ್ಕೆ ಧನಿಯಾ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ. ನಾನು ಸ್ವಲ್ಪ ಒಂಚೂರು ಸಕ್ಕರೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ, ಒಂದು ಹಾಫ್ ಟೀ ಸ್ಪೂನ್.
ಇದು ಈಗ ರೆಡಿ ಆಗಿದೆ. ಇದು ರುಬ್ಕೊಂಬಿಡೋಣ ಈಗ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಂದಿದೆ. ಈಗ ಇದಕ್ಕೆ ಖಾರ ರುಬ್ಬಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆ ಹಾಕೋಣ. ಇದು ಕಾಯಲಿ. ಈಗ ಅಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಇಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಅದು ಸಾಸಿವೆ ಚಿಕ್ಕಿ, ಸಾಸಿವೆ, ಚಿಕ್ಕಿ, ಕರ್ಬೇವಿನ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ, ಮಾಮೂಲಿ ಒಗ್ಗರಣೆಗೆ ಏನು ಹಾಕ್ತೀರೋ ಅದು ಹಾಕ್ರಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಿದ್ದೀನಿ. ಹಾಯ್ ಫ್ರೆಂಡ್ಸ್, ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಇಲ್ಲಿ ಒಗ್ಗರಣೆ ಮಾಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕು ಅಂತ ನಿಮ್ಗೆ ಗೊತ್ತಲ್ವಾ? ಒಗ್ಗರಣೆ ಮಾಡಿದ್ದೀನಿ. ಈಗ ಏನಿದು ಪೂರಿಗೆ ಹಾಕೊಂಡು ಬಾರಿಸ್ತಾರದೆ. ಫ್ರೆಂಡ್ಸ್, ಸುಮ್ಮನೆ ಮೇಲೆ ತಳ್ಳಬೇಡಿ, ಒಂದು ಲೈಕ್ ಕೊಡ್ಕು, ಕಾಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಡುಗೆ. ನಾನು ಇಲ್ಲೇ ಒಂದು ಪೂರಿಯಾಗಿ ತಿಂದು ಹೇಳ್ಬಿಡ್ತೀನಿ ಹೇಗಿದೆ ಅಂತ. ನಾನು ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಈಗನೇ. ಮನೆ ಟೇಸ್ಟ್ ಮಾಡೋಕ್ಕೆ ಯಾರೂ ಇಲ್ಲ, ಎಲ್ಲ ಆಚೆ ಹೋಗೋರೆ. ಮಗನ ಕೆಲ್ಸಕ್ಕೆ ಮನೆಯವ್ರು ಆಚೆ ಹೋಗೋರೆ, ಇನ್ನೂ ಬಂದಿಲ್ಲ.
ತುಂಬ ಟೇಸ್ಟಿಯಾಗಿದೆ. ನೀವು ಸಾಗು ಯಾವ ಥರ ಮಾಡ್ತೀರಾ? ನಾನು ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಉದ್ದಿನ ಬೇಳೆಗೂ ಪೂರಿಗೂ ಕಾಂಬಿನೇಷನ್ ಚೆನ್ನಾಗಿದೆ ಮತ್ತು ಸಾಗುಗೂ ತುಂಬ ಚೆನ್ನಾಗಿದೆ. ಎಕ್ಸ್ಟ್ರಾಡಿನರಿ. ನೋಡಿರಿ ಹೇಗಿದೆ, ತುಂಬ ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತೋಗ್ಬಿಟ್ಟಿದೆ. ನೋಡಿರಿ, ಈ ಸಾಗು ಅಂದರೆ ತುಂಬ ತೆಳುವಿರಬಾರ್ದು, ಈ ಥರ ಇರಬೇಕು. ಇದು ಇನ್ನೂ ಆರಿದ್ರೆ ಇನ್ನೂ ತಿಕ್ನೆಸ್ ಬರುತ್ತೆ. ಈ ಥರ ಇದ್ದರೆ ಸಾಗು ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ಟೊಮೊಟೊ, ನೂಕೋಲು ಇದ್ದರೆ, ಹೂಕೋಸು ಹಾಕಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. Bye friends.